ನಸುಕಿನ ಜಾವ ಹೈವೇಲಿ ಟಿಟಿ ಮತ್ತು ಗೂಡ್ಸ್ ವಾಹನ ಅಪಘಾತ. ಮದುವೆಗೆ ಹೊರಟಿದ್ದ ಬಿಬಿಎಂಪಿ ಸಿಬ್ಬಂದಿ ಆಸ್ಪತ್ರೆಗೆ ದಾಖಲು. ಬೆಂಗಳೂರಿನ ಬಿಬಿಎಂಪಿಯಲ್ಲಿ ಆರೋಗ್ಯ ನಿರೀಕ್ಷಕ ಶರಣಬಸಪ್ಪ ಎಂಬುವರ ಮದುವೆಗೆ ಬೆಂಗಳೂರಿನಿಂದ ಕಲಬುರಗಿಗೆ ತೆರಳುತ್ತಿದ್ದ ನರಸಿಂಹಮೂರ್ತಿ, ಕುಮಾರಸ್ವಾಮಿ, ಶ್ರೀನಿವಾಸ್, ರಮೇಶ್, ಚಿರಂಜೀವಿ, ರವಿ ಎಂಬ ಬಿಬಿಎಂಪಿಯ ಆರು ಸೂಪರ್ವೈಸರ್ಗಳು ಇಳಕಲ್ ನಗರದ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಬಳಿ ಬೆಳಗ್ಗೆ ಆರು ಗಂಟೆಗೆ ಇಳಕಲ್ ನಗರದಿಂದ ಎಪಿಎಂಸಿಯಿಂದ ಅಡುಗೆ ಎಣ್ಣೆ ತುಂಬಿಕೊಂಡು ಬಾಗಲಕೋಟೆಗೆ ಹೊರಟಿದ್ದ ಗೂಡ್ಸ್ ವಾಹನಕ್ಕೆ ಹಿಂಬದಿಯಿಂದ ಅತಿ ವೇಗದಿಂದ ಬಂದು ಟ್ರಾವೆಲ್ಸ್ ಗಾಡಿ ಡಿಕ್ಕಿ ಹೊಡೆದ ಪರಿಣಾಮ ಟ್ರಾವೆಲ್ಸ್ನಲ್ಲಿದ್ದ ಆರು ಜನರಲ್ಲಿ ಇಬ್ಬರಿಗೆ ಗಂಭೀರ ಗಾಯಗಳಾಗಿದ್ದು, ಉಳಿದ ನಾಲ್ಕು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಇಳಕಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಅಪಘಾತ ಸಂಭವಿಸಿದ ಎರಡು ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ ಆಗಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿದ್ದವು. ಘಟನಾ ಸ್ಥಳಕ್ಕೆ ಇಳಕಲ್ ನಗರ ಠಾಣೆಯ ಪೊಲೀಸ್ ಸಿಬ್ಬಂದಿ ಆಗಮಿಸಿ ಕ್ರೇನ್ ಮೂಲಕ ಅಪಘಾತಕ್ಕೀಡಾದ ವಾಹನಗಳನ್ನು ತೆರವು ಮಾಡಿದರು. ಈ ಅಪಘಾತದ ಬಗ್ಗೆ ಅಪಘಾತಕ್ಕೀಡಾದ ಬಿಬಿಎಂಪಿ ಸಿಬ್ಬಂದಿ ವಿಜಯಧ್ವನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ನಾವು ಬೆಂಗಳೂರಿಂದ ಇಲ್ಲಿ ನಮ್ಮ ಇನ್ಸ್ಪೆಕ್ಟ್ರು ಶರಣ್ ಸರ್ ಅವರು ಮದುವೆಗೆ ಬಂದಿದ್ವಿ ಇಲ್ಲಿಗೆ ಬಾಗಲಕೋಟೆಗೆ. ಬರ್ತಾ ಇರುವಾಗ ಆರು ಮುಕ್ಕಾಲಿಗೆ ನಾವೆಲ್ಲ ಬಿ ಬಿ ಎಂ ಪಿ ಸಿಬ್ಬಂದಿಗಳು ಆರು ಮುಕ್ಕಾಲಿಗೆ ಎಣ್ಣೆಗೆ ಯಾವುದೋ ಟ್ಯಾಂಕರ್ ಕ್ಯಾಂಟ್ರಿಗೆ ನಮ್ಮ ಟಿ ಟಿ ಸ್ಲೋ ಮಾಡಿದ್ರು ಅಂತ ಟಚ್ ಮಾಡಿ ಆರು ಮುಕ್ಕಾಲಿಗೆ ಒಂದು ಆಕ್ಸಿಡೆಂಟ್ ಆಗಿದೆ. ಅವ್ರಿಗೊಬ್ರಿಗೆ ಗ್ಲಾಸ್ ಹೊಡೆದಿದೆ ತಲೆಗೆ, ಇನ್ನೊಬ್ರಿಗೆ ಕ ಸಣ್ಣ ಪಟ್ಟ ಬೆನ್ನು ನೋವು ಅಷ್ಟೇ ಸಾಕು, ಇನ್ನೇನಾಗಿಲ್ಲ.
ಬೆನ್ನು ಸಣ್ಣ ಪುಟ್ಟ.
ಒಬ್ರು ಗ್ಲಾಸ್ ಮಾತ್ರ ಇಲ್ಲಿ ಸ್ವಲ್ಪ ಡಿಸೈನ್ ಮಾಡಿದ್ದು ಗ್ಲಾಸ್ ಇಲ್ಲಿ ಹೊಡೆದಿದೆ ಅಷ್ಟೇ, ಇನ್ನೇನಾಗಿಲ್ಲ ಯಾರಿಗೇನೇನಾಗಿಲ್ಲ.